ರೈತರಿಗೆ ಉಚಿತ ಬಿತ್ತನೆ ಬೀಜ ವಿತರಣೆ. ಗೌರಿಬಿದನೂರು ತಾಲೂಕು ನಗರಗೆರೆ ಹೋಬಳಿ ವಾಟದ ಹೊಸಹಳ್ಳಿಯಲ್ಲಿ ನೆಲಗಡಲೆ ಮತ್ತು ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮವನ್ನು ಕೃಷಿ ಇಲಾಖೆ ವತಿಯಿಂದ ವಾಸವಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ರು. ಈ ಸಂದರ್ಭದಲ್ಲಿ ಶಾಸಕ ಕೆಎಚ್ ಪುಟ್ಟಸ್ವಾಮಿಗೌಡರು ಮಾತನಾಡಿ, ಈ ವರ್ಷ ಮುಂಗಾರು ಮಳೆಗಿಂತ ಮುಂಚೆಯೇ ಒಳ್ಳೆಯ ಮಳೆ ಆಗಿರೋದು ಸಂತಸದ ಸುದ್ದಿ. ಆದ್ದರಿಂದ ರೈತರಿಗೆ ಅನುಕೂಲವಾಗುವಂತೆ ಬಿತ್ತನೆ ಬೀಜಗಳಾದ ನೆಲಗಡಲೆ, ರಾಗಿ, ತೊಗರಿ, ಸಜ್ಜೆ, ನವಣೆ ಮತ್ತು ಜೋಳದ ಬೀಜಗಳನ್ನು ರೈತರಿಗೆ ಸಮಯಕ್ಕೆ ಸರಿಯಾಗಿ ನೀಡುತ್ತಿದ್ದೇವೆ. ಸಮಯಕ್ಕೆ ಸರಿಯಾಗಿ ಬಿತ್ತನೆ ಮಾಡೋದ್ರಿಂದ ಬೆಳೆ ಚೆನ್ನಾಗಿ ಆಗ್ತದೆ ಎನ್ನುವ ಕಾರಣದಿಂದ ಬಿತ್ತನೆ ಬೀಜ ಕೊರತೆ ಇಲ್ಲದಂತೆ ನಗರಗೆರೆ ಮತ್ತು ಡಿಪಾಳ್ಯ ಎರಡು ಹೋಬಳಿಗಳಿಗೆ ಸುಮಾರು 68,40,000 ರೂಪಾಯಿ ವೆಚ್ಚದಲ್ಲಿ ಬೀಜಗಳನ್ನು ರೈತರಿಗೆ ಉಚಿತವಾಗಿ ಕೊಡುವಂತಹ ವ್ಯವಸ್ಥೆ ಮಾಡಿದ್ದೇನೆ. ಈ ಅವಕಾಶವನ್ನು ಎಲ್ಲ ರೈತರು ಸದುಪಯೋಗ ಪಡಿಸಿಕೊಳ್ಬೇಕು ಅಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುನೀತಾ ಮಹೇಶ್, ಕೃಷಿಕ ಸಮಾಜದ ಅಧ್ಯಕ್ಷರಾದ ಪ್ರಭಾಕರ್ ರೆಡ್ಡಿ, ಸಹಾಯಕ ಕೃಷಿ ನಿರ್ದೇಶಕರಾದ A Mohan, Manivala Nagendra, Naveen JS, RR Reddy, Sevamitra ರೈತ ಉತ್ಪಾದನಾ ಸಂಘದ ಅಧ್ಯಕ್ಷರು ವೆಂಕಟರೆಡ್ಡಿ, ಸೇವಾಮಿತ್ರ ಮತ್ತು ರೈತ ಉತ್ಪಾದನಾ ಕೇಂದ್ರದ ಕಾರ್ಯದರ್ಶಿ ರಾಮಕೃಷ್ಣ ಹಾಗೂ ಎಲ್ಲ ಕೆಎಚ್ಪಿ ಮುಖಂಡರು ಮತ್ತು ರೈತ ಬಾಂಧವರು ಭಾಗವಹಿಸಿದ್ರು.
ನಿಮಗೆಲ್ಲರಿಗೂ ಶುಭ ಒಂದು ಸಮಾಚಾರ ಏನಂದರೆ, ಈ ವರ್ಷ ಮುಂಗಾರು, ಪ್ರೀ ಮುಂಗಾರು ಅಂತ ಹೇಳ್ತಾರೆ. ಮುಂಗಾರು ಸ್ಟಾರ್ಟ್ ಆಗೋದು ಜೂನ್ 1, 2, 3. ಅದಕ್ಕಿಂತ ಮುಂಚೆ 15 ದಿವಸ, 20 ದಿವಸ ಮುಂಚೆಯಿಂದಲೂ ಕೂಡ ಪೂರ್ವ ಮುಂಗಾರು ಅಚ್ಚುಕಟ್ಟಾಗಿ ಮಳೆಯಾಗಿದೆ. ಈಗ ತಾನೇ ಹೇಳ್ತಾ ಇದ್ರು ನಮ್ಮ ಮೋಹನ್ ಅವರು, ಸುಮಾರು 75ರಿಂದ 80% ಮಾಮೂಲಿ ಮಳೆಗಿಂತಲೂ ಪ್ರೀ ಮುಂಗಾರು ಮಳೆ ಜಾಸ್ತಿ ಬಂದಿದೆ ಅಂತ. ಅದರಿಂದ ರೈತರಿಗೆ ಒಂಥರ ಆಶಾದಾಯಕವಾದಂಥ ಪರಿಸ್ಥಿತಿ ಇದು. ಅದನ್ನು ಮನಗಂಡು ಕೃಷಿ ಇಲಾಖೆಯಿಂದ ನೀವು ಏನೇ ಬಿತ್ತನೆ, ಮುಂಗಾರು ಮಳೆ ಸ್ಟಾರ್ಟ್ ಆಯಿತು ಅಂತಂದರೆ ಬಿತ್ತನೆ ಕಾರ್ಯಕ್ರಮ ನಡೀಬೇಕು. ಕಡಲೆಕಾಯಿ ಆಗ್ಬೋದು, ಜೋಳ ಆಗ್ಬೋದು, ಮುಸ್ಕಿನ ಜೋಳ ಅಥವಾ ಬೇಳೆ, ಸಿರಿಧಾನ್ಯಗಳು, ಇಂಥವೆಲ್ಲ ಈ ಎಲ್ಲವನ್ನು ಕೂಡ ರೈತರಿಗೆ ಸಮಯ ಸಂದರ್ಭದಲ್ಲಿ ಕರೆಕ್ಟಾಗಿ ಆಗಲಿ ಹಾಕ್ಲಿ ಅಂದ್ಬಿಟ್ಟು, ಬಿತ್ತನೆ ಮಾಡಲಿ ಅಂದ್ಬಿಟ್ಟು ಒಳ್ಳೆಯ ಕಂಪ್ನಿಯ ಬೀಜಗಳನ್ನು ವಿತರಣೆ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದೆ. ಅದರಲ್ಲೂ ಕೂಡ ನಮ್ಮ ಎರಡು ಹೋಬಳಿಗೆನೆ, ನಗರಗೆರೆ ಮತ್ತು ಡಿಪಾಳಿಗೆ ಹೋಬಳಿಗೆ ಎರಡಕ್ಕೇನೆ ಸುಮಾರು 68,40,000 ರೂಪಾಯಿ ವೆಚ್ಚದಲ್ಲಿ ಬೀಜಗಳನ್ನು ರೈತರಿಗೆ ಫ್ರೀಯಾಗಿ ಕೊಡುವಂಥ ವ್ಯವಸ್ಥೆ ಮಾಡ್ತಾ ಇದ್ದಾರೆ.
ರೈತಾಪಿ ಬಾಂಧವರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಇವತ್ತು ಒಂದು ಏನು ವಿಶೇಷ ಒಂದು ಕಾರ್ಯಕ್ರಮ ಅಂದರೆ, ಈಗ ನಮಗೆ ಮುಂಗಾರು ಪ್ರಾರಂಭ ಆಗಿದೆ. ಈಗ ಆಲ್ರೆಡಿ ನಮಗೆ ಉತ್ತಮವಾದ ಒಂದು ಮಳೆ ಬಂದಿದೆ ಸರ್. ನಮಗೆ ಸಾಧಾರಣ ಮಳೆಗಿಂತ ಆಲ್ಮೋಸ್ಟ್ 80% ಅಧಿಕ ಮಳೆ ಬಂದಿದೆ ಸರ್. ಸ್ವಲ್ಪ ನಗರಗೆರೆ ಭಾಗ ಕಡಿಮೆ, ಬಟ್ ತೊಂಡೆಬಾವಿ, ಹೊಸೂರು, ಕಸ್ಬಾ ಎಲ್ಲ ಉತ್ತಮವಾಗಿ ಮಳೆ ಆಗಿದೆ, ಇನ್ಕ್ಲೂಡಿಂಗ್ ದೀಪಾವಳಿಯಲ್ಲೂ. ಸ್ವಲ್ಪ ಬೈಚಾಪುರ, ಮೇಳಿಯ, ವಾಟದಹೊಸಳ್ಳಿ ಸ್ವಲ್ಪ ಪ್ರಮಾಣದಲ್ಲಿ ಮಳೆ ಕಡಿಮೆ ಆಗಿದೆ, ಬಟ್ ಸಾಧಾರಣಕ್ಕಿಂತ ಜಾಸ್ತಿ ಇದೆ. ಹಂಗಾಗಿ ಮುಂಗಾರು ಹಂಗಾಮಿಗೆ ರಾಜ್ಯ ಮಟ್ಟದ ಸರ್ಕಾರದ ಏನು ನಮ್ಮ ಮಾರ್ಗಸೂಚಿ ಅನ್ವಯ ನಾವು ಜೂನ್ 1ರಿಂದ ಸೆಪ್ಟೆಂಬರ್ 15ರವರೆಗೂ ಬಿತ್ತನೆ ಬೀಜ ವಿತರಣೆ ಕಾರ್ಯಕ್ರಮ ಇರ್ತದೆ. ಅದರಲ್ಲಿ ಮುಖ್ಯವಾಗಿ ನಮ್ಮ ಭಾಗದಲ್ಲಿ ಮುಸ್ಕಿನ ಜೋಳ ಬೆಳೆ ಜಾಸ್ತಿ ಬರ್ತದೆ.
ಮತ್ತು ರಾಗಿ, ನೆಲಗಡಲೆ, ಅಲಸಂದೆ ಮತ್ತು ತೃಣಧಾನ್ಯಗಳು, ತೊಗರಿ, ಇಷ್ಟು ಬೆಳೆಗಳಿಗೆ ನಮಗೆ ಬೀಜ, ಬಿತ್ತನೆ ಬೀಜನ ವಿತರಿಸೋದಕ್ಕೆ ಅವಕಾಶ ಇರ್ತದೆ. ಅದರಲ್ಲಿ ನಾವು ಪ್ರತಿಯೊಬ್ಬ ರೈತನಿಗೂ, ಜನರಲ್, SC, ST ಅಂತೇನಿಲ್ಲ, ಪ್ರತಿಯೊಬ್ಬ ರೈತರಿಗೂ ನಾವು 2 ಹೆಕ್ಟೇರ್ ಅಂದರೆ 5 ಎಕರೆ ವಿಸ್ತೀರ್ಣದವರೆಗೂ ಬಿತ್ತನೆ ಬೀಜನ ನಾವು ವಿತರಿಸ್ತೀವಿ. ಇದರಲ್ಲಿ ಜನರಲ್ ರೈತರಿಗೆ ಈಗ ರಾಗಿ ತೊಗೊಂಡ್ರೆ 18 ರೂಪಾಯಿ ಸಬ್ಸಿಡಿ ಇರ್ತದೆ 1 ಕೆಜಿಗೆ. SC, ST ರೈತರಿಗೆ 27 ರೂಪಾಯಿ ಸಬ್ಸಿಡಿ ಇರ್ತದೆ. ಅದೇ ರೀತಿ ನೆಲಗಡಲೆನೂ ಅಷ್ಟೇ, 1 ಕೆಜಿಗೆ 18 ರೂಪಾಯಿ ಸಬ್ಸಿಡಿ ಜನರಲ್ಗೆ, SC, STಗೆ 27 ರೂಪಾಯಿ ಇರ್ತದೆ. ತೊಗರಿ 25 ರೂಪಾಯಿ 1 ಕೆಜಿ ಸಬ್ಸಿಡಿ ಸಾಮಾನ್ಯ ರೈತರಿಗೆ ಎಸ್ ಇದೆ. ಈ ಒಂದು ಯೋಜನೆನ ಎಲ್ಲ ರೈತ ಬಾಂಧವರು ಸದುಪಯೋಗ ಪಡಿಸ್ಕೋಬೇಕಂತ ಕೇಳ್ಕೊಳ್ತೀನಿ.